ನಮಸ್ಕಾರ ಸ್ನೇಹಿತರೆ, I hope ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವನೆ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ಒಂದೂರ ನಲವತ್ತಾರು ವರ್ಷ ಹಿಂದೆ ಪ್ರಾರಂಭವಾದಂಥ ಸರ್ಕಾರಿ ಶಾಲೆ ಅವತ್ತಿನಿಂದ ಇವತ್ತವರೆಗೆ.
ನಾನು ನಿಡೋಣಿ ಕ್ಲಸ್ಟರಿನ ಸಿ ಆರ್ ಪಿ ಆದ ಶ್ರೀ ಎಂ ಎಚ್ ಜಮಾದಾರ್ ಅಂತ ನನ್ನ ಹೆಸರು. ನಮ್ಮ ಕರ್ನಾಟಕ ಸರ್ಕಾರದ ಮಹತ್ವವಾಗಿರ್ತಕ್ಕಂಥ ಯೋಜನೆಯಾಗಿರ್ತಕ್ಕಂಥ ಎಫ್ ಎಲ್ ಎನ್ ಆಧಾರಿತ ಮಕ್ಕಳ ಕಲಿಕಾ ಹಬ್ಬದ ಒಂದು ಕಾರ್ಯಕ್ರಮವನ್ನು ನಾವು ಇಂದಿನ ದಿವಸ ನಿಡೋಣಿ ಗ್ರಾಮದ ಎಂ ಪಿ ಎಸ್ ನಿಡೋಣಿ ಶಾಲೆಯಲ್ಲಿ ಇಟ್ಟುಕೊಂಡಿದ್ದು.
ಒಂದೂರ ನಲವತ್ತಾರು ವರ್ಷ ಅಂದರೆ ಸಾಮಾನ್ಯ ವಿಷಯ ಅಲ್ಲ. ಅಲ್ಲಿಂದ ಸಾಗಿ ಬಂದಂಥ ನಿಡೋಣಿ ಗ್ರಾಮದ ಸರ್ಕಾರಿ ಶಾಲೆ.
ಈ ಪೋಷಕರೊಂದಿಗೆ ಸಹ ಸಂಬಂಧ ಅಂದರೆ ಮಕ್ಕಳ ಸಂಬಂಧ ಹೇಗಿದೆ, ಪೋಷಕರ ಸಂಬಂಧ ಮಕ್ಕಳ ಜೊತೆಗೆ ಹೇಗಿದೆ ಎಂಬುದನ್ನ ಅರಿತುಕೊಳ್ಳುವುದು ಈ ಒಂದು ಆ, ಆಟದ ಆ, ಮೂಲ ಉದ್ದೇಶ ಆಗಿದೆ. ಇದರಲ್ಲಿ ತರಕಾರಿಗಳು, ಹಣ್ಣುಗಳು, ಪಕ್ಷಿಗಳು, ಪ್ರಾಣಿಗಳು, ವಿವಿಧ ಕೆಲಸ ಮಾಡುವ ಸಾಮಗ್ರಿಗಳು, ವಿವಿಧ ಕೆಲಸ ಮಾಡುವಂತಹ ವ್ಯಕ್ತಿಗಳ ಚಿತ್ರಪಟಗಳಿರುತ್ತವೆ. ಅವುಗಳನ್ನು ಬಳಸಿಕೊಂಡು ಪೋಷಕರು ಮತ್ತು ಮಕ್ಕಳು ಇಬ್ಬರು ಸಹಸಂಬಂಧದ ಜೊತೆಗೆ ಕೂಡಿಕೊಂಡು ಕಥೆಯನ್ನ ಕಟ್ಟಿ ಹೇಳಬೇಕು. ಇದೊಂದು ಜೊತೆಗೆ ಇನ್ನೊಂದು ಆಟ ಇದೆ. ಆ, ಮುಂದೆ ಇರುವಂತಹ ಪೋಷಕರು ಅಥವಾ ಮಕ್ಕಳ ಲೈನ್ ಮಾಡಿ ಎಲ್ಲರ ಕಣ್ಣುಗಳಿಗೆ ಬಟ್ಟೆ ಕಟ್ಟಿ ಹಿಂದೆ ಇರುವಂತಹ ಒಬ್ಬ ವ್ಯಕ್ತಿಗೆ ಮಾತ್ರ ಬಟ್ಟೆಯನ್ನು ಬಿಚ್ಚಿರ್ತಾರೆ. ಆಮೇಲೆ ಒಂದು ಪಾಯಿಂಟ್ ಮಾಡಿ ಆ ಸ್ಥಳವನ್ನು ತಲುಪುವಂತೆ ಅವರಿಗೆ ಗೈಡ್ಲೈನ್ಸ್ ಹಿಂದಿನವ್ರು ಮಾಡಬೇಕು. ಕೇವಲ ಭುಜವನ್ನ ತಟ್ಟಬೇಕು. ಬಲಕ್ಕೆ ಭುಜವನ್ನು ತಟ್ಟಿದ್ರೆ ಮುಂದಿನವರು ಬಲಕ್ಕೆ ಭುಜಕ್ಕೆ ತಟ್ಟ ತಟ್ಟ ಹೋಗಿ ಅವನು ಆ ಬಲಭುಜದ ಡೈರೆಕ್ಟ್ ಡೈರೆಕ್ಷನ್ ಕಡೆಗೆ ಹೊರಬೇಕು. ಎಡಭುಜವನ್ನು ತಟ್ಟಿದ್ರೆ ಅದೇ ರೀತಿ ಮುಂದಿನವರಿಗೆ ಮುಂದಿನವರಿಗೆ ಎಡಭುಜವನ್ನು ತಟ್ಟಿ ಅವರು ಎಡಭುಜದ ಕಡೆಗೆ ಎಡಗಡೆಗೆ ಹೊರಳಿ ಡೈರೆಕ್ಷನ್ ಕಡೆಗೆ ಹೊರಳಿ ಮುಂದೆ ತಲುಪಬೇಕಾದ ಸ್ಥಳವನ್ನು ಯಾರು ಪ್ರಥಮವಾಗಿ ತಲುಪ್ತಾರೋ ಅವರು ವಿಜೇತರು ಅಂತ ಹೇಳಿ ಘೋಷಣೆ ಮಾಡ್ತಾ ಇದೀವಿ.
ಈ ವರ್ಷ ವಿಶೇಷವಾಗಿ ಒಂದೂರ ನಲವತ್ತಾರು ವರ್ಷದ ವಾರ್ಷಿಕೋತ್ಸವವನ್ನು ಅತಿ ಅದ್ಧೂರಿಯಾಗಿ ನಿರ್ ಸಿದ್ಧತೆಯನ್ನು ಮಾಡಿಕೊಂಡಂಥ ಮುಖ್ಯ ಗುರುಗಳ ಆದಂಥ ಚಂದ್ರಶೇಖರ್ ಚಿಕ್ಲಿಕಿ ಅವರ ನೇತೃತ್ವದಲ್ಲಿ ಗ್ರಾಮಸ್ಥರ ಸಹಕಾರ, ಸಹಯೋಗ, ಸಹಾಯ ಹಸ್ತದಿಂದ ಇಡೀ ಗ್ರಾಮಕ್ಕೆಲ್ಲ ಊಟದ ವ್ಯವಸ್ಥೆ ಜೊತೆಗೆ ಜ್ಞಾನದ ಊಟದ ವ್ಯವಸ್ಥೆ ಕೂಡ ನಡೀತು. ಮಕ್ಕಳಿಗಾಗಿ ಕಲಿಕಾ ಬೋಧನೆ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬನ್ನಿ, ಅದನ್ನು ನೋಡೋಣ.
ನನ್ನ ಹೆಸರು ಅಂಬಿಕಾ ಹುನ್ನೂರು. ನಾನು ನಾಲ್ಕನೇ ತರಗತಿಯಲ್ಲಿ ಓದು ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಜಿ ಎಲ್ ಪಿ ಎಸ್ ಕಾಡನ್ ತೋಟ, ಕುಮಟೆ. ಕತೆ: ರಾಜಕುಮಾರನ ಆಯ್ಕೆ. ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಎಲ್ಲಾ ಪ್ರಾಣಿಗಳಿಗೆ ಸಿಂಹ ರಾಜನಾಗಿ ರಾಜನಾಗಿತ್ತು. ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿತ್ತು. ಸಿಂಹ ರಾಜನಿಗೆ ಮಕ್ ಮಕ್ಕಳಿಗೆಲ್ಲ ತನ್ನ ಬಳಿಗೆ ಸಾಮ್ರಾಜ್ಯದ ಅಧಿಪತಿ ಯಾರು ಎಂಬ ಚಿಂತೆ ಕಾಡುತ್ತಿತ್ತು. ಆಗ ರಾಜ ರಾಜ್ಯದ ಮಂತ್ರಿ ನರಿ ಒಂದು ಸಲಹೆಯನ್ನು ನೀಡಿತು. ಮಂತ್ರಿಯ ಸಲಹೆಯಂತೆ ಸಿಂಹರಾಜ ಎಲ್ಲಾ ಪ್ರಾಣಿಗಳ ಸಭೆ ಸೇರಿಸಿ ಒಂದು ಸ್ಪರ್ಧೆ ಏರ್ಪಡಿಸಿತು. ಈ ಪ್ರ ಸ್ಪರ್ಧೆಯಲ್ಲಿ ವಿಜಯ್ ವಿಜಯಿಯಾದವನು ಮುಂದೆ.
ನೋಡಿದೆ ಚಿತ್ರ?
ಆಟ ಆಟ ತೋರ್ಸ್ರಿ ಸರ್, ಆಟ ತೋರ್ಸ್ರಿ ನಿಂದ್ರಿ ಸರ್, ಆಟ ಇರಲಿ.
ಒಂದು ಕಲ್ಪನೆ ಬಂದೈತಿ ಈಗ ನಿನಗ? ಹ್ಮ್. ಆ ಚಿತ್ರ ನೋಡಿಲ್ಲ, ಅದಕ್ಕೊಂದು ಕತಿ ಹೇಳ್ಬೇಕು, ಅದ ಸೇಮ್ ಅದನ್ನ ಇದು ಮಾಡ್ಕೊಂತ ಸ್ಟಾರ್ಟ್.
ಒಂದು ಊರಿನಲ್ಲಿ ಬಹಳ ಮನಿಗಳಿದ್ದವು.
ಹ್ಮ್.
ಒಬ್ಬ ಮನುಷ್ಯ ಪಾರಿವಾಳಕ್ಕೆ.
ಹ್ಮ್.
ನನ್ನ ಹೆಸರು ಪ್ರವೀಣ್ ಪತ್ತಾರ್ ಅಂತ. ಎಲ್ ಪಿ ಎಸ್ ಮಂಜರಿ ವಸ್ತಿ ನಿಡೋಣಿ ಶಾಲೆಯಿಂದ ಇವತ್ತು ಈ ಎಚ್ ಪಿ ಎಸ್ ನಿಡೋಣಿ ಶಾಲೆಯಲ್ಲಿ ನಡೀತಾ ಇರ್ತಕ್ಕಂತಹ F N F L N ಕಲಿಕಾ ಹಬ್ಬದಲ್ಲಿ ನಮ್ಮ ಮಕ್ಕಳನ್ನ ಭಾಗವಹಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದೀವಿ. ಬೇರೆ ಬೇರೆ ಶಾಲೆಗಳಿಂದ ಕೂಡ ಸರ್ಕಾರಿ ಶಾಲಾ ಮಕ್ಕಳು ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಲಿ ಈ ಈ ಕಲಿಕಾ ಹಬ್ಬದ ನಂತರ ಮಧ್ಯಾಹ್ನದ ನಂತರ ಇಲ್ಲಿ ಈ ಶಾಲೆಯಲ್ಲಿ ನಡೀತಾ ಇರತಕ್ಕಂತಹ ಆ, ಎಂಟನೇ ತರಗತಿಯ ಮಕ್ಕಳ ಬೀಳ್ಕೊಡೋ ಸಮಾರಂಭ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಸಿಬ್ಬಂದಿ ಕೂಡ ಭಾಗವಹಿಸಿ ಆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಎಲ್ಲ ಮಕ್ಕಳಿಗೂ ಕೂಡ ಬೀಳ್ಕೊಡೋ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಹಾರೈಸಿ ನಾವು ಮತ್ತೆ ಮನೆಗೆ ತೆರಳ್ತಾ ಇದ್ದೀವಿ.
ನಮಸ್ಕಾರ, ನಾನು ವಿಜಯಕುಮಾರ್ ದೇಸಾಯಿ ಅಂತ ಎಚ್ ಪಿ ಎಸ್ ತಿಗಣಿಬಿದ್ರಿ ಶಾಲೆಯಿಂದ ಬಂದಿದ್ದು. ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಎಫ್ ಎಲ್ ಎನ್ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ ನಂತರ ಈ Nidoni ಎಂ ಪಿ ಎಸ್ ಶಾಲೆಯಲ್ಲಿ ಆ, ವಾರ್ಷಿಕ ಸ್ನೇಹ ಸಮ್ಮೇಳನ ಇರೋದ್ರಿಂದ, ನೂರ ನಲವತ್ತಾರನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಇರೋದ್ರಿಂದ ಅತ್ಯಂತ ವಿಜೃಂಭಣೆಯಿಂದ ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಊರಿನವರು ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ನಾವು ಸುತ್ತಮುತ್ತಲಿನ ಎಲ್ಲ ಶಾಲೆಯ ಶಿಕ್ಷಕರನ್ನ ಮತ್ತು ವಿದ್ಯಾರ್ಥಿಗಳನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಈ ಶಾಲೆಯ ಎಸ್ ಡಿ ಎಂ ಸಿ ಅವರಿಗೆ, ಮುಖ್ಯ ಗುರುಗಳಿಗೂ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆ, ಊರಿನ ಹಿರಿಯರಿಗೂ ಇಂಥ ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ಮಾಡಿರ್ತಕ್ಕಂಥದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ
ನಾವು ಎಚ್ ಪಿ ಎಸ್ ತಿಗಣಿಬಿದ್ರಿ ಶಾಲೆಯಿಂದ ಬಂದಿದ್ದೀವಿ. ನಮ್ಮ ಹೆಸರು ಶ್ರೀ ಬಿ ಎಸ್ ಕೋಟ್ಯಾಳ್, ಮುಖ್ಯ ಗುರುಗಳು. ನಮ್ಮ ಶಾಲೆಯಿಂದ ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬಕ್ಕೆ ಹದಿನಾಲ್ಕು ಮಕ್ಕಳನ್ನು ಕರೆದುಕೊಂಡು ಏಳು ಚಟುವಟಿಕೆಯಲ್ಲಿ ಭಾಗವಹಿಸಲು ಕರೆದುಕೊಂಡು ಬಂದೀವಿ. ಆನಂತರ.
ಒಂದ್ ನಿಮಿಷ ಎರಡು ಒಂದ್ ಕಡೆ. ನನ್ನ ಕೈಯಲ್ಲಿರುವ ಪೆನ್ನುಗಳು ಎಷ್ಟು? Very good. Next. ಎಂಟು. Very good.
ನನ್ನ ಕೈಯಲ್ಲಿರುವ
ನೀ ಹೇಳು, ನೀ ಹೇಳು, ನಿನ್ ಕೈಗೆ ಹಿಡ್ಕೊಂಡ ಹೇಳ. ಯಾಕಂದ್ರೆ ಐತೆ. ಹ್ಮ್ ಹೇಳು.
ನನ್ನ ಕೈಯಲ್ಲಿ
ಹಾ, ಒಂದು. Very good. ನೀ ಹೇಳು. ಎಷ್ಟು? ಐದು. Yes, very good.
ನನ್ನ ಕೈಯಲ್ಲಿರುವ
ಎಲ್ಲ ಕೈಯಾಗ
ಕೈಯಾಗ ಹಿಡ್ಕೋಬೇಕು. ಹ್ಮ್
ನನ್ನ ಕೈಯಲ್ಲಿರುವ ಪೆನ್ನುಗಳು ಐದು.
ಐದು.
ಪೆನ್ನ ತೋರ್ಸ್ರಿ, ಪೆನ್ನ ತೋರ್ಸ್ರಿ.
ತೋರ್ಸು.
ಹಾ.
ನನ್ನ ಕೈಯಲ್ಲಿರುವ ಪೆನ್ನುಗಳು ಐದು.
ಐದು. ನಾವೀಗ ನಿಮ್ಗೆ ಕೈಯಾಗ ಕೊಟ್ಟಿರ್ತಕ್ಕಂಥ ಪೆನ್ನುಗಳು ಎಂದಪ್ಪ ಅಂದ್ರೆ ಎಲ್ಲಾರು ಬರೆದು ಬಿಟ್ಟಿರ್ತಾವ. ಅಂದ್ರ ವೇಸ್ಟ್ ಮಟೀರಿಯಲ್ ಅಂತ ಹೇಳ್ತೀವಿ ನಾವು. ಆ ವೇಸ್ಟ್ ಮಟೀರಿಯಲ್ ಗಳನ್ನ ನಾವು ಹೆಂಗ್ ಯೂಸ್ ಮಾಡ್ಬೋದು, ಗಣಿತಕ್ಕೆ ಎಣಿಕೆಯಾಗಿ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಈಗ ನಿಮ್ಗೊಂದು ಚಟುವಟಿಕೆ ಕೊಡ್ತೀನಿ. ಏನಪ್ಪಾ ಅಂದ್ರ ನಿಮಗ ಮೂಲ ಕ್ರಿಯೆಗಳು ಗೊತ್ತಾವು? ಗಣಿತದ ಮೂಲ ಕ್ರಿಯೆಗಳು ನಾಲ್ಕು ಅದಾವ ನೋಡ್ರಿ. ಯಾವ್ಯಾವ ಹೇಳ್ರಿ? ಹಾ, yes, very good. ಹೇಳು. ಹಾ, ಹೇಳು. ಅವ್ ಯಾವ್ಯಾವ? ಹಾ, ಕೂಡಿಸುದು, ಕಳೆದು, ಗುಣಾಕಾರ, ಭಾಗಾಕಾರ. ಅದನ್ನ ನಾವು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಎಸ್. ನಿಮ್ ಕೈಯಲ್ಲಿರ್ತಕ್ಕಂಥ ಪೆನ್ಗಳಿಂದ ಆ ಸಂಕಲನ ಚಿಹ್ನೆ, ಗುಣಾಕಾರ ಚಿಹ್ನೆ, ಭಾಗಾಕಾರ ಚಿಹ್ನೆ, ಈ ಚಿಹ್ನೆಗಳನ್ನ ಮಾಡಿ ನೋಡೋಣ. ಮಾಡಿ ನಾನು ಅದೇ ನಿಮ್ ಮುಂದೆ ಇಟ್ಕೊಂಡ ಕುಡ್ಸು ಚಿಹ್ನೆ ತಯಾರು ಮಾಡಬೇಕು, ಕಳೆಯ ಚಿಹ್ನೆ, ಗುಣಾಕಾರ ಚಿಹ್ನೆ, ಭಾಗಾಕಾರ ಚಿಹ್ನೆಗಳನ್ನು ತಯಾರು ಮಾಡಬೇಕು. ಎಸ್ ಅಭಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಎಸ್ ಮಾಳಿ ಅಂತ ಹೇಳಿ. ನಾನು ಎಚ್ ಪಿ ಎಸ್ ತಿಗಣಿಬಿರಿ ಶಾಲೆಯಿಂದ ಬಂದಿದ್ದೇನೆ. ಜೊತೆಗೆ ನಮ್ಮ ಜೊತೆ ಸಹಶಿಕ್ಷಕರು ಆರ್ ಜಿ ಬಿರಾದಾರ್ ಅಂತ ಹೇಳಿ ಗು- ಗುರುಗಳಿದ್ದಾರೆ. ಅವರು ಸರ ದೇವರಾಸಿ ವಸ್ತಿ ದೇವರಾಸಿ ವಸ್ತಿ ಶಾಲೆಯಿಂದ ಬಂದಿದ್ದಾರೆ. ನಾವು ಪೋಷಕರೊಂದಿಗೆ ಸಹಸಂಬಂಧ ಎನ್ನುವಂತಹ ಒಂದು ಕಾಂಪಿಟೇಷನ್ ನಡೆಸಿಕೊಡ್ತಾ ಇದ್ದೇವೆ.
ಅಂದ್ರೆ ಸರ್ ಹೆಂಗ?
ಈ ಪೋಷಕರೊಂದಿಗೆ ಸಹಸಂಬಂಧ ಅನ್ನುವಂತಹ ಒಂದು ಆಟವು.
ಯಾವ ಯಾವ ಕಾರ್ಯಕ್ರಮ?
ಪೋಷಕರು ಮತ್ತು ಮಕ್ಕಳ ಸಂಬಂಧ.
ಎಲ್ಲ ವಿಡಿಯೋಗಳು ನಿಮಗಾಗಿ ಬರುತ್ತೆ. ಕೆಲವೊಂದಿಷ್ಟು ವಿಡಿಯೋ ತುಣುಕುಗಳು, ಕ್ಲಿಪ್ಸ್ಗಳೆಲ್ಲ ಬರುತ್ತೆ. ಈಗಾಗಲೇ ಲೈವ್ನಲ್ಲಿ ಇವೆ, ನೋಡಿ ಹರಿಸಿ, ಸರ್ಕಾರಿ ಶಾಲೆಯನ್ನು ಗೌರವಿಸಿ.